ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಚುನಾವಣೆ ನಡೀತಾ ಇದೆ. ಅದಕ್ಕೆ BJPಯಿಂದ ಗಾಯತ್ರಿ ಸಿದ್ದೇಶ್ವರರು ನಿಂತಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದ ಪ್ರಭಾ ಮಲ್ಲಿಕಾರ್ಜುನ ಅವರು ನಿಂತಿದ್ದಾರೆ. ತಮ್ಮ ಮತ ಯಾರಿಗೆ ಸರ್?
ಈಗ ಎರಡೂ ಪಕ್ಷದಿಂದ ಹೆಣ್ಮಕ್ಳು ನಿಂತ್ರಿಂದ ಅವ್ರಿಗೆ ಏಜಿನ ಲಿಮಿಟ್ ಜಾಸ್ತಿ ಆಗೈತಿ. ಹುಡುಗ ಅದಾನೆ, ಯುವಕ ಅದಾನೆ, ಮುಂದೆ ನಮಗೆ ಅದು ಏನಾದರೂ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಯುವಕರೆಲ್ಲ ಸೇರಿ
ವಿನಯ್ ಕುಮಾರ್.
ವಿನಯ್ ಕುಮಾರ್ನ ಆರಿಸ್ಬೇಕಂತ ಹೊಂಟ್ರಿ.
ನಮ್ಮದು ಅಷ್ಟೇ ಸರ್, ವಿನಯ್ ಕುಮಾರ್.
ಹೇಳ ಅದನ್ನೇ ಅದು ಬರ್ತದಲ್ಲಿ.
ಅವರು ಯುವಕರಿದ್ದಾರೆ, ಅವ್ರು ಇನ್ನೂ ಬೆಳೆಯೋರು. ಇವರೆಲ್ಲ ಅಲ್ಲೇ ವಯಸ್ಸಾಗಿದೆ, ಅವ್ರಿಗೆ ಓಡಾಡೋಕ್ಕಾಗಲ್ಲ. ಇವ್ರು ನಾವು ಎಷ್ಟೊತ್ತಿನ ಫೋನ್ ಮಾಡಿದ್ರು ಬರ್ತಾರೆ ವಿನಯ್ ಕುಮಾರ್. ಹಂಗಾಗಿ ನಾವು ವಿನಯ್ ಕುಮಾರ್ಗೆ ಸಪೋರ್ಟು.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು
ಸಿದ್ದರಾಮಯ್ಯ ಅಲ್ಲಿರಲಿ, ಅವರು ಆಗಿದ್ದಾರೆ, ಅವ್ರಿರಲಿ.
ವಿಷಯ ಹೇಳ್ತೇನೆ.
ಇವ್ರು ಗೆದ್ದರು ಅವರಿಗೆ ಅವ್ರ ತಗೆ ಹೋಗೋದು.
ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ 2000 ಮಹಿಳೆಯರಿಗೆ ಉಚಿತವಾದ ಪ್ರಯಾಣ, ಆಮೇಲೆ 5 kg ಹಣವನ್ನು, ಅಕ್ಕಿ ಹಣವನ್ನು ಕೊಡ್ತಾ ಇದ್ದಾರೆ. ಅದು ನಿಮಗೇನು ಅನ್ವಯ ಆಗಿಲ್ವಾ ಅಂತ?
ಅಲ್ಲ, ಆಗಿದೆ, ಆಗಿದೆ, ಅದು ಆಯಿತು. ಮತ್ತು ಇವನ್ನ ಬೆಳೆಸ್ಬೇಕಾ?
ಗೆದ್ರ ಸಮೇತ ಕಾಂಗ್ರೆಸ್ಗೆ ಬರೋದು ಇವನು.
ಇವರು ಗೆದ್ದರು ಸಮೇತ ಇವರು ವಿನಯ್ ಕುಮಾರ್ ಕಾಂಗ್ರೆಸ್ಗೆ ಬರೋದು.
ನಿಮ್ಮ ಮತ?
ನಮ್ಮ ಮತ ವಿನಯ್ ಕುಮಾರ್.
ಎಸ್ ಎಸ್. ತಾವು ಹೇಳ್ತೀರಿ ಸರ್?
ಸರ್, ಹೆಣ್ಮಕ್ಳಿಗೆಲ್ಲ 2000 ಹಾಕಿದ್ದಾರೆ, ಅಕ್ಕಿ ಅರ್ಧ ಫ್ರೀ ಕೊಡ್ತಿದ್ದಾರೆ, ಒಳ್ಳೇದಾಗೈತೆ ಅವ್ರಿಗೆ ಕಾಂಗ್ರೆಸ್ಸಿಗೆ ಅಂತ.
ತಮ್ಮದು ಸರ್?
ನಮ್ಮದು ವಿನಯ್ ಕುಮಾರ್ಗೆ ಬಲಪಡಿಸ್ಬೇಕು ಅನ್ನೋದೇ ಸರ್ ಉದ್ದೇಶ. ಕಾರಣ ಇಷ್ಟೇ, ಇವರು ಪ್ರಭಾ ಮಲ್ಲಿಕಾರ್ಜುನ್ ಅವರು ಮತ್ತು ಸಿದ್ದೇಶ್ವರ ಅವರು ಏನಾಗ್ತದೆ ಅಂದರೆ ಅವರ ಏಜು ವಯಸ್ಸಾಗಿದೆ ಸಿದ್ದೇಶ್ವರವ್ರ ಮನೆಯವರಿಗೆ. ಈಗ ಪ್ರಭಾ ಮಲ್ಲಿಕಾರ್ಜುನರವರು ಎಜುಕೇಟೆಡ್ ಆಗಿರ್ಬೋದು, ಆದ್ರೂ ಸಮೇತ ಅವ್ರನ್ನ ಕಾಣಬೇಕು. ನಮ್ಮಂಥ ಸಣ್ಣ ವ್ಯಕ್ತಿಗಳು ಅವ್ರನ್ನ ವಿಸಿಟ್ ಮಾಡೋಕಂದ್ರೆ ಭಾಳ ತೊಂದರೆ, ಸಮಸ್ಯೆ ಆಗುತ್ತೆ. ಯಾಕಂದರೆ ಅವ್ರು ಬರೀ ಅವ್ರ ಬಾಗಿಲುಗಳು ದಾಟಕ್ಕೆ ನಾವು 3 ಜನ ಕೈದಿಗಳು ದಾಟಿ ಹೋಗ್ಬೇಕು ಹೊರಗೆ. ಅಂಥ ಒಂದು ಸನ್ನಿವೇಶ ಉದ್ಭವಿಸೋದಕ್ಕಿಂತ ನಾವು ವಿನಯ್ ಕುಮಾರ್ಗೆ ಬಲಪಡಿಸ್ಬೇಕು ಅನ್ನೋದೇ ನಮ್ಮ ನಿರೀಕ್ಷಣೆ.
ಅಲ್ಲ, ಮೋದಿಯವ್ರಿಗೆ ಯಾಕೆ ಓಟ್ ಹಾಕಲ್ಲ?
ಆ ಮೋದಿಯವರಿಗೆ ಹಾಕ್ಬೋದು ಹಾಕ್ಬಾರ್ದು ಅಂತ ಇಲ್ಲ, ಅವರು ಯಾವುದನ್ನು ಉಪಯೋಗ ಮಾಡಿದ್ದಾರೆ, ಏನಿದೆ ಅವರಿಂದ?
ರಾಮನ ಜನ್ಮಭೂಮಿ ದೇವಸ್ಥಾನವನ್ನ ಕಟ್ಟಿದ್ದಾರೆ.
ಅದೇ ಅದೇ ಇಲ್ಲಿ ನಮ್ಮ ಹಂಗಾರೆ ಸರ್ ತಡೀತಾರೆ, ನಮ್ಮೂರಲ್ಲಿ ರಾಮ ಮಂದಿರ ಇದೆ, ಇಲ್ಲಿ ಒಂದು ದೇವಾಲಯ ಇದೆ, ಮತ್ತು ಇದಕ್ಕೆ ಯಾಕೆ ಒಂದು 10 ಲಕ್ಷ 15 ಲಕ್ಷ ಗ್ರ್ಯಾಂಟ್ ಹಾಕ್ಬಾರ್ದು?
GST tax ಹೋಗಿರೋ ದುಡ್ಡು ಕಳಿಸ್ಲಿ ಅನ್ನ.
ಅಲ್ಲ, ನೀವು ಕೇಳಿಲ್ಲ, ನಾವು
ರಾಮದೇವ್ರ ಭಕ್ತರನ್ನ ಅಷ್ಟೇ ಅಲ್ಲ, ಅವರು ಸಿದ್ದೇಶ್ವರರು ಇದ್ರಲ್ಲ, ಅವರು ಇದ್ರಲ್ಲ BJP ಪಕ್ಷದ MP ಅವರಲ್ಲ, ಅವ್ರಿಗೆ ನಮ್ಮ ರಾಮದೇವ್ರ ಗುಡಿಗೆ ಯಾಕೆ ಒಂದು 15 ಲಕ್ಷ ಗ್ರ್ಯಾಂಟ್ ಹಾಕ್ಬಾರ್ದು?
ಕೇಳಕ್ ಹೋಗಿಲ್ವ?
ಕೇಳಿದ್ರು ಕೊಟ್ಟಿಲ್ಲ ಯಾವ ಗ್ರ್ಯಾಂಟ್ಗಳನ್ನು.
ಓಕೆ,
ಬರೀ ಕಾಂಪೌಂಡ್ ಇಲ್ದಂಗೆ ಐತೆ ರಾಮ ರಾಮ ಮಂದಿರ.
ತಾವು ಸರ್?
ನೋಡ್ರಿ, ಅವರು ಅವ್ವ ಮಗಳು ಇರೋದ್ರಿಂದ,
ಹತ್ರ ಬಾ, ಹತ್ರ ಬಾ. ಹಾಂ,
ಹತ್ರ ಬಾರಂಚೂರು ಕೇಳಲ್ಲ.
ಅವರು ಅವ್ವ ಮಗಳು ಇರೋದ್ರಿಂದ ಅವ್ರ ಮಕ ನೋಡಿ ನಾವು ಓಟ್ ಹಾಕ್ತಾ ಇಲ್ಲ. ಈಗ ನಾವು ವಿನಯ ಕುಮಾರ್ಗೆ ಹಾಕೋದು.
ಯಾರಿಗೆ ಹಾಕ್ತೀರಿ ನಿಮ್ಮ ಮತ? ಓಕೆ ಸರ್, ನಮಸ್ತೆ.
ನಿಮ್ಮ ಮತ ಯಾರಿಗೆ?
ಹಳ್ಳಹಳ್ಳಿಯವರಾಗಿ ತಮ್ಮ ಮತ ಈ ಸರಿ ಕಾಂಗ್ರೆಸ್ಗೋ BJPಗೋ ವಿನಯ್ ಕುಮಾರ್?
ವಿನಯ್ ಕುಮಾರ್ಗೆ.
ಯಾಕೆ ಹಾಕ್ತೀರಿ ವಿನಯ್?
ವಿನಯ್ ಕುಮಾರ್ ಈಗ ಹೊಸ ಪ್ರತಿಭೆ ಅವನು.
ಹ್ಞೂ
ಏನಾರ ಮುಂದೆ ಅವನೇನೋ ಹಿಂದೆ ಏನಾರ ಕೆಲಸ ಆಗ್ತಾವನ ಏನೋ ಅಂತ.
ಹ್ಞೂ
ಮಾಡಿದ್ದೀವಿ.
ಈ ಜಿಲ್ಲೆಯಲ್ಲಿ ವಿನಯ್ ಕುಮಾರ್ ಅವರ ಕೊಡುಗೆ ಏನು ಅಂತ?
ಅಡಿಗೆ ಅವ್ನು ಮುಂದೆ ಬಂದು ಏನೋ ಗೆದ್ದರೆ, ಮುಂದೆ ಏನಾರು ಆದಾಗ ಕೇಳಬೇಕಂತ ನಮ್ಮ ಇಚ್ಛೆ.
ಅಲ್ಲಿ ಇಲ್ಲಿವರೆಗೆ ಏನೂ ಮಾಡಿಲ್ಲ ಅವರು.
ಇನ್ನು ಈಗ ಹೊಸ ಪ್ರತಿಭೆ ಅಲ್ಲ ಅವನು, ಹೊಸಬ ಹೊಸಬ ಅಲ್ಲ.
ಹ್ಞೂ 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 ನಿಮ್ಮ ಮತ?
ವಿನಯ್ ಕುಮಾರ್ಗೆ.
ವಿನಯ್ ಕುಮಾರ್.
ಯಾಕಾಗ್ತೀರಿ?
ಹೊಸ ವ್ಯಕ್ತಿ, ನೋಡೋಣ ಅಂತ.
ಹಾಂ, ಏನು ಕೆಲಸ ಮಾಡಿದಾರೆ ಅವರು?
ಇನ್ನೂ ಆರಂಭನೇ ಆಗಿಲ್ಲ ಅವರು, ಜನಗಳಿಗೆ ಪ್ರತಿನಿಧಿ ತೋರಿಸಿಲ್ಲ.
ಮತ್ತೆ ಮತ ಹೆಂಗೆ ಹಾಕ್ತೀರಿ ಅವರಿಗೆ?
ಒಬ್ಬ ವ್ಯಕ್ತಿ ಈಗ ನೀವು ಯಾಕೆ ನನ್ನ ಯಾಕೆ ಕೇಳ್ತಾ ಇದ್ದೀರಾ?
ಹ್ಞೂ.
ಯಾರಿಗೋಸ್ಕರ ಅಂತ ನಾವು ವಿನಯ್ ಕುಮಾರ್ಗೆ ಹಾಕೋದು.